ಬಂದು ಹೇಳಲು ನೀನ್ಯಾರು?
ನಾನು ಅದನ್ನೇ ಕೇಳ್ತಾ ಇರುವುದು, ನೀ ಯಾರಂತ. ಏ ಇನ್ಸ್ಪೆಕ್ಟರ್, ರಕ್ಷಣೆ ಮಾಡುವ ನಿಮ್ಮ ಡಿಪಾರ್ಟ್ಮೆಂಟ್ ಇದೆ ಅಲ್ವಾ? ಕೊಲೆ ಆಗುವ ಸಂದರ್ಭದಲ್ಲಿ ರಕ್ಷಣೆ ಕೊಟ್ಟು ಕಾಪಾಡಿ ಉಳಿಸಿದ ವ್ಯಕ್ತಿ ಈ ಗಡಿ ನಾಡಿನಲ್ಲಿ ಒಬ್ಬರು ಇದ್ದಿದಾರಾ? ಹ್ಮ್, ಇಲ್ಲೇ ಇಲ್ಲ. ಕೊಲೆ ಆಗೋಕ್ಕಿಂತ ಮೊದಲು ರಕ್ಷಣೆ ಮಾಡೋದು ಏನು ಗೊತ್ತಾ? ಸತ್ತ ಬಿದ್ದ ಶವನ, ಪಾಪ ಒಬ್ಬ ಒಳ್ಳೆ ವ್ಯಕ್ತಿ ಸತ್ತ ಹೋದ ಅಂತ ತಿಳಿದು ಜನರೆಲ್ಲ ಆತುರದಿಂದ ಓಡಿ ಬಂದು ಹೆಣಕ್ಕೆ ಮುತ್ತಿಗೆ ಹಾಕಿದಾಗ ನೀವು ಬಂದು ಆ ಜನರ ಎದೆ ಹಿಡಿದು ಹಿಂದಕ್ಕೆ ತಳ್ಳಿ ಸತ್ತ ಮಶಾನಕ್ಕೆ ಹೋಗುವ ಹೆಣಕ್ಕೆ ರಕ್ಷಣೆ ಕೊಡುತ್ತಾರೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್.